Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವುಡ್ ಮತ್ತು ಕುಡ್ಡನ್ನು ಸೆಂಟೆನ್ಸ್ಗಳಲ್ಲಿ ಹೇಗೆ ಮತ್ತು ಯಾವಾಗ ಬಳಸುವುದು ಎಂದು ಕಲಿಯೋಣ ಬನ್ನಿ. ಆಸ್ಕಿಂಗ್ ಅ ಫೇವರ್ ಅಂದರೆ ಉಪಕಾರ ಕೇಳುವುದು. ಆ ಉಪಕಾರಗಳು ಬೇರೆ ಬೇರೆಯಾಗಿದ್ದರೂ ಕೂಡ ಈ ಕುಡ್ ಮತ್ತು ವುಡ್ಡನ್ನು ಬಳಸುತ್ತೇವೆ. Favour can be anything, but ವಾಕ್ಯಗಳನ್ನು ಬಳಸಿ ಕೇಳುವುದರ ರೀತಿಯಾಗಲಿ ಶೈಲಿಯಾಗಲಿ ಬೇರೆ ಬೇರೆಯಾಗಿರುತ್ತದೆ. ಈಗ ಸೆಂಟೆನ್ಸ್ಗಳನ್ನು ನೋಡೋಣ ಬನ್ನಿ. ನೀವು ನನಗೆ ಒಂದು ಉಪಕಾರ ಮಾಡುತ್ತೀರಾ? ನೀವು ನನಗೆ ಒಂದು ಉಪಕಾರ ಮಾಡುತ್ತೀರಾ ಅಂದರೆ would you do me a favour? Would you do me a favour? Next one, ನೀನು ನನಗೆ ಒಂದು ಸಹಾಯ ಮಾಡುತ್ತೀಯಾ? ನೀನು ನನಗೆ ಒಂದು ಸಹಾಯ ಮಾಡುತ್ತೀಯಾ ಅಂದರೆ could you do me a favour? Could you do me a favour? ಇಲ್ಲಿ ನಾವು ವಾಕ್ಯಗಳನ್ನು ಮಾಡಿರುವ ರೀತಿ ಒಂದೇ, ಆದರೆ ವುಡ್ ಮತ್ತು ಕುಡ್ ಬಳಕೆ ಮಾತ್ರ ಚೇಂಜ್ ಆಗಿದೆ. ಮೇಲೆ ವುಡ್ ಅಂತ ಉಪಯೋಗಿಸಿದ್ದೀವಿ, ಕೆಳಗಡೆ ಕುಡ್ ಅಂತ ಉಪಯೋಗಿಸಿದ್ದೀವಿ. ಈಗ ನಾವು could you ಪ್ಲೀಸನ್ನು ಉಪಯೋಗಿಸಿ ಬೇರೆ ಬೇರೆ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ, ದಯವಿಟ್ಟು ನೀವು ಲಿವಿಂಗ್ ರೂಮನ್ನು ಸ್ವಚ್ಛಗೊಳಿಸಬಹುದೇ? ದಯವಿಟ್ಟು ನೀವು ಲಿವಿಂಗ್ ರೂಮನ್ನು ಸ್ವಚ್ಛಗೊಳಿಸಬಹುದೇ ಅಂದರೆ could you please clean up the living room? Could you please clean up the living room? ದಯವಿಟ್ಟು ಹೆಚ್ಚು ನಿಧಾನವಾಗಿ ಮಾತನಾಡಬಹುದೇ? ದಯವಿಟ್ಟು ಹೆಚ್ಚು ನಿಧಾನವಾಗಿ ಮಾತನಾಡಬಹುದೇ ಅಂದರೆ could you please speak more slowly? Could you please speak more slowly? ದಯವಿಟ್ಟು ನನಗೆ ಸಹಾಯ ಮಾಡಬಹುದೇ? ದಯವಿಟ್ಟು ನನಗೆ ಸಹಾಯ ಮಾಡಬಹುದೇ ಅಂದರೆ could you please help me? Could you please help me? ದಯವಿಟ್ಟು ಮತ್ತೊಮ್ಮೆ ಹೇಳಬಹುದೇ? ದಯವಿಟ್ಟು ಮತ್ತೊಮ್ಮೆ ಹೇಳಬಹುದೇ ಅಂದರೆ could you please say it again? Could you please say it again? Would is more formal than could, ಅಂದರೆ ಸಾಧ್ಯವಾಗುವುದಕ್ಕಿಂತ ಹೆಚ್ಚು ಔಪಚಾರಿಕವಾಗಿದೆ. Would has its own beauty in asking any kind of favour. For example, ದಯವಿಟ್ಟು ನನಗಾಗಿ ಇದನ್ನು ಮಾಡುತ್ತೀರಾ? ದಯವಿಟ್ಟು ನನಗಾಗಿ ಇದನ್ನು ಮಾಡುತ್ತೀರಾ ಅಂದರೆ would you please do this for me? Would you please do this for me? ದಯವಿಟ್ಟು ನಿಮ್ಮ ಹೆಸರನ್ನು ಬರೆಯುವಿರಾ? ದಯವಿಟ್ಟು ನಿಮ್ಮ ಹೆಸರನ್ನು ಬರೆಯುವಿರಾ ಅಂದರೆ would you please spell your name? Would you please spell your name? ದಯವಿಟ್ಟು ನನಗೆ ಸಹಾಯ ಮಾಡುವಿರಾ? ದಯವಿಟ್ಟು ನನಗೆ ಸಹಾಯ ಮಾಡುವಿರಾ ಅಂದರೆ would you please help me?
Would you please help me? ನನ್ನ ಕೆಲಸಕ್ಕಾಗಿ ದಯವಿಟ್ಟು ನಿಮ್ಮ ಬಾಸ್ ಜೊತೆ ಮಾತನಾಡುತ್ತೀರಾ? ನನ್ನ ಕೆಲಸಕ್ಕಾಗಿ ದಯವಿಟ್ಟು ನಿಮ್ಮ ಬಾಸ್ ಜೊತೆ ಮಾತನಾಡುತ್ತೀರಾ ಅಂದರೆ, would you please speak to your boss for my job? Would you please speak to your boss for my job? INGಯನ್ನು ಕ್ರಿಯಾಪದಕ್ಕೆ ಸೇರಿಸುವ ಮೂಲಕ ನಾವು ಸಹಾಯವನ್ನು ಕೇಳಬಹುದು. INGಯನ್ನು ಕ್ರಿಯಾಪದಕ್ಕೆ ಸೇರಿಸುವ ಮೂಲಕ ನಾವು ಸಹಾಯವನ್ನು ಕೇಳಬಹುದು. ಅಂದರೆ, we can also ask for help by adding ING to verb. We can also ask for help by adding ING to verb. Example, ನೀವು ಬಾಗಿಲು ಮುಚ್ಚಲು ಬಯಸುತ್ತೀರಾ? ನೀವು ಬಾಗಿಲು ಮುಚ್ಚಲು ಬಯಸುತ್ತೀರಾ ಅಂದರೆ, would you mind closing the door? So ಇಲ್ಲಿ INGನ ನಾವು ಕ್ಲೋಸ್ಗೆ ಆ್ಯಡ್ ಮಾಡ್ತಾಯಿದ್ದೀವಿ. Would you mind closing the door? ಅಥವಾ ನೀವು ಕಿಟಕಿಯನ್ನು ಮುಚ್ಚಲು ಬಯಸುತ್ತೀರಾ? ನೀವು ಕಿಟಕಿಯನ್ನು ಮುಚ್ಚಲು ಬಯಸುತ್ತೀರಾ ಅಂದರೆ, would you mind closing the window? Would you mind closing the window? ಅಂದರೆ ನಾನು ನಿಮಗೆ ಬಾಗಿಲು ಮುಚ್ಚಲು ಹೇಳಿದರೆ ನಿಮಗೆ ಪರವಾಗಿಲ್ವಾ? ಅಂದರೆ ನಾನು ನಿಮಗೆ ಬಾಗಿಲು ಮುಚ್ಚಲು ಹೇಳಿದರೆ ನಿಮಗೆ ಪರವಾಗಿಲ್ವಾ ಅಂದರೆ, I mean, do you mind if I tell you to close or shut the door? I mean, do you mind if I tell you to close or shut the door? ಇದಿಷ್ಟು ವುಡ್ ಮತ್ತು ಕುಡ್ ಬಳಕೆಯ ವಿಡಿಯೋ ಆಗಿತ್ತು. ಈಗ ನಿಮಗೆ ಈ ವುಡ್ ಮತ್ತು ಕುಡ್ಡನ್ನು ಯಾವಾಗ ಮತ್ತು ಹೇಗೆ ಬಳಸುವುದು ಎಂದು ಅರ್ಥವಾಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.